ಚೂಚು ಮತ್ತು ಗೆಳೆಯರ ಕತೆಗಳು.
ಒಂದಿನ ಕಸ್ಲಿ ಚೂಚು ಮತ್ತೆ ಚಾಚಾ ಮನೆಗೆ ಬಂದಿದ್ದ. ಅವ್ರ ಗೊಂಬೆ ಜೊತೆ ಖುಷಿಯಿಂದ ಆಟ ಆಡ್ತಿದ್ದ.
ಈ ಡೈನೋಸರ್ ತುಂಬಾ ಚೆನ್ನಾಗಿದೆ ಚಾಚಾ. ನಿನ್ ಟೆಡಿ ಬೇರ್ ತುಂಬಾ ಚೆನ್ನಾಗಿದೆ ಚೂಚು. ನಾನಿದ್ರ ಜೊತೆ ಆಟ ಆಡ್ಲಾ?
ಆಡ್ಕೋ ಕಸ್ಲಿ, ನಿಂಗೆ ಎಷ್ಟೊತ್ ಬೇಕೋ ಅಷ್ಟೊತ್ತು ನಮ್ ಗೊಂಬೆಗಳ ಜೊತೆ ಆಡು.
ಕಸ್ಲಿ ಖುಷಿಯಿಂದ ಆಟ ಆಡ್ದ. ಸಂಜೆ ಅವನನ್ನ ಮನೆಗ್ ಕರ್ಕೊಂಡ್ ಹೋಗೋದಿಕ್ಕೆ ಅವ್ರ ಅಪ್ಪ ಅಮ್ಮ ಬಂದಾಗ ಕಸ್ಲಿ ಆ ಗೊಂಬೆಗಳನ್ನ ಅವ್ರಿಗೆ ವಾಪಸ್ ಕೊಡಲ್ಲ ಅಂದ್ಬಿಟ್ಟ. ಅವನು ದುರಾಸೆಯಿಂದ ವರ್ತಿಸ್ಬಿಟ್ಟ.
ಅಮ್ಮ, ಅಪ್ಪ, ನನ್ಗೆ ಚಾಚಾದು ಡೈನೋಸರ್ ಬೇಕು, ಮತ್ತೆ ಚೂಚುದು ಟೆಡಿ ಬೇರ್ ಬೇಕು. ಅವನ್ನ ನಾವು ಮನೆಗೆ ತಗೊಂಡು ಹೋಗೋಣ.
ಕಸ್ಲಿ ಅಪ್ಪ ಅಮ್ಮ ಗೊಂಬೆಗಳನ್ನ ವಾಪಸ್ ಕೊಡು ಅಂತ ಹೇಳಿದ್ರು.
ಕಸ್ಲಿ, ಈ ಗೊಂಬೆಗಳು ಚೂಚು ಮತ್ತು ಚಾಚಾದು, ಪ್ಲೀಸ್ ವಾಪಸ್ ಕೊಡು.
ನಿನ್ ಹತ್ರ ಮನೇಲಿ ಈಗಾಗ್ಲೇ ತುಂಬಾ ಡೈನೋಸಾರ್ ಮತ್ತೆ ಟೆಡ್ಡಿ ಬೇರ್ ಇವೆ.
ಆದ್ರೆ ಕಸ್ಲಿ ಅವ್ರ್ ಹೇಳಿದ್ ಮಾತ್ ಕೇಳ್ದೆ ತುಂಬಾ ಹಠ ಮಾಡೋಕೆ ಶುರು ಮಾಡ್ದ.
ನಂಗೆ ಈ ಟೆಡಿ ಬೇರೆ ಬೇಕು, ಮತ್ತೆ ಈ ಡೈನೋಸರ್ ಕೂಡ ಬೇಕು. ಇಲ್ಲ ಅಂದ್ರೆ ನಾನ್ ಮನೆಗ್ ಬರಲ್ಲ ಅಷ್ಟೇ.
ಕಸ್ಲಿ ನಡವಳಿಕೆಯಿಂದ ಅಪ್ಪ ಅಮ್ಮಂಗೆ ತುಂಬಾ ಬೇಜಾರಾಯ್ತು. ಆಗ ಕಸ್ಲಿ ಅಮ್ಮಂಗೆ ಒಂದು ಉಪಾಯ ಹೊಳೀತು.
ಆಯ್ತು ಕಸ್ಲಿ, ಸ್ವಲ್ಪ ಹೊತ್ತು ಗೊಂಬೆಗಳನ್ನ ಇಲ್ಲೇ ಇಟ್ಟು ಸುತ್ತಾಡ್ಕೊಂಬರೋಣ. ವಾಪಸ್ ಬಂದ್ಮೇಲೂ ನಿಂಗೆ ಗೊಂಬೆ ಬೇಕು ಅನ್ಸಿದ್ರೆ ಅದನ್ನ ಮನೆಗ್ ತಗೊಂಡ್ ಹೋಗೋಣ.
ಕಸ್ಲಿ ಅವನ ಅಪ್ಪ ಅಮ್ಮನ್ ಜೊತೆ ಹೊರಗಡೆ ಬಂದ. ಕಸ್ಲಿ ಯಾವತ್ತೂ ನೋಡ್ದೇ ಇರೋ ರಸ್ತೆಗೆ ಅವನ್ನ ಕರ್ಕೊಂಡ್ ಬಂದಿದ್ರು. ಅಲ್ಲಿರೋ ಪುಟ್ಟ ಪುಟ್ಟ ಮನೆಗಳನ್ನ ನೋಡಿ ಕಸ್ಲಿಗೆ ಆಶ್ಚರ್ಯ ಆಯ್ತು.
ಹಾ, ಈ ಮನೆಗಳು ತುಂಬಾ ಸಣ್ಣಗಿದೆ ಅಲ್ಲ?
ಹೌದು ಕಸ್ಲಿ, ನಿನ್ನ ಸುತ್ತಮುತ್ತ ಒಂದ್ಸಲ ನೋಡು.
ಕಸ್ಲಿ ಸುತ್ತಮುತ್ತ ಏನೇನಿದೆ ಅಂತ ನೋಡ್ದ. ಅಲ್ಲಿರೋ ಮಕ್ಳು ಅವನ್ ಹಾಗೆ ಒಳ್ಳೆ ಬಟ್ಟೆ ಹಾಕಿಲ್ಲ ಅಂತ ಅವನಿಗೆ ಗೊತ್ತಾಯ್ತು.
ಅವ್ರ ಹತ್ರ ಜಾಸ್ತಿ ಗೊಂಬೆಗಳು ಇರ್ಲಿಲ್ಲ. ಅವ್ರ ಹತ್ರ ಇದ್ದ ಗೊಂಬೆಗಳು ಮುರಿದ್ ಹೋಗಿದ್ವು.
ಹಾ,
ಗೊಂಬೆಗಳು ಕಡಿಮೆ ಇದ್ರೂ ಕೂಡ ಅವರೆಲ್ಲ ಆ ಗೊಂಬೆಗಳನ್ನೇ ಹಂಚ್ಕೊಂಡು ಆಟ ಆಡ್ತಿದ್ರು. ಕೆಲವ್ರಂತೂ ಅವ್ರ ಹತ್ರ ಇದ್ದ ಒಂದೇ ಒಂದು ಗೊಂಬೆನೂ ಅವ್ರ ಫ್ರೆಂಡ್ಸ್ ಕೊಡ್ತಾ ಇದ್ರು.
ನನ್ ಟೆಡಿ ಬೇರ್ ಕಿವಿ ಕಿತ್ತೋಗಿದೆ, ಆದ್ರೂ ನೋಡಕ್ಕೆ ತುಂಬಾ ಮುದ್ದಾಗಿದೆ. ನೀನ್ ಇದ್ರ ಜೊತೆಗೆ ಆಟ ಆಡ್ಕೋ.
Thank you.
ಅಮ್ಮ, ಅಲ್ ನೋಡು, ಆ ಹುಡುಗ ಅವ್ನ್ ಟೆಡ್ಡಿ ಬೇರ್ ಕೊಟ್ಟೇ ಬಿಟ್ಟ.
ಹೌದು ಕಸ್ಲಿ, ಅವನು ತುಂಬಾ ಒಳ್ಳೆಯವನು ಅಲ್ವಾ? ಅವನ್ ಹತ್ರ ಇದ್ದಿದ್ದು ಅದೊಂದೇ ಗೊಂಬೆ, ಅದನ್ನೂ ಅವನು ಕೊಟ್ಬಿಟ್ಟ.
ಕಸ್ಲಿ, ನೋಡು, ಮಕ್ಕಳೆಲ್ಲ ಎಷ್ಟು ಖುಷಿಯಾಗಿದ್ದಾರೆ. ಅವರಿಗೆ ನಿನ್ ಹತ್ರ ಇದ್ದಷ್ಟು ಗೊಂಬೆಗಳೂ ಇಲ್ಲ, ಆದ್ರೂ ಅವರು ತುಂಬಾ ಖುಷಿಯಾಗಿದ್ದಾರೆ. ಅವ್ರು ಯಾರು ನನ್ ಫ್ರೆಂಡ್ಸ್ ಗೊಂಬೆ ನನಗೇ ಬೇಕು ಅಂತ ಹಠ ಮಾಡ್ತಾ ಇಲ್ಲ, ನಿನ್ ಹಾಗೆ.
ತಾನು ತುಂಬಾನೇ ದುರಾಸೆ ಪಟ್ಟೆ ಅಂತ ಕಸ್ಲಿಗೆ ಗೊತ್ತಾಯ್ತು.
ನಿನ್ ಮಾತು ನಿಜ ಅಮ್ಮ, ನೀವ್ ಸರಿಯಾಗಿ ಹೇಳಿದ್ರಿ ಅಪ್ಪ. ನನ್ ಹತ್ರ ಎಷ್ಟೊಂದ್ ಗೊಂಬೆ ಇದೆ, ನಾನ್ ಜಾಸ್ತಿ ಆಸೆ ಪಟ್ಬಿಟ್ಟೆ.
ಈಗ ಚೂಚು ಮತ್ತೆ ಚಾಚಾ ಮನೆಗ್ ಹೋಗೋಣ ಅಂತ ಅವನು ಅಪ್ಪ ಅಮ್ಮಂಗೆ ಕೇಳ್ದ. ಚೂಚು ಮತ್ತೆ ಚಾಚಾ ಕಸ್ಲಿಗೋಸ್ಕರ ಕಾಯ್ತಾ ಇದ್ರು. ಅವ್ನ್ ಕೇಳಿದ್ ಗೊಂಬೆಗಳನ್ನ ಒಂದ್ ಬ್ಯಾಗಲ್ಲಿ ಇಟ್ಟಿದ್ರು.
ಕಸ್ಲಿ, ನನ್ ಡೈನೋಸಾರ್ ನೀನೇ ಇಟ್ಕೋ.
ನನ್ ಟೆಡಿ ಬೇರು ತಗೊಂಡ್ ಹೋಗು.
ಹಾ,
ಕಸ್ಲಿಗೆ ತುಂಬಾ ಬೇಜಾರಾಯ್ತು. ಚೂಚು ಮತ್ತೆ ಚಾಚಾ ಅವ್ರ ಗೊಂಬೆಗಳನ್ನ ಅವನಿಗೆ ಖುಷಿಯಿಂದ ಕೊಡೋದಿಕ್ಕೆ ಒಪ್ಕೊಂಡಿದ್ರು. ಆದ್ರೆ ಹೊರ್ಗಡೆ ಆಟ ಆಡ್ತಿದ್ದ ಮಕ್ಳನ್ನ ಜ್ಞಾಪಿಸ್ಕೊಂಡು ಕಸ್ಲಿ ಅತಿ ಆಸೆ ಪಡೋದು ಬೇಡ ಅಂತ ಅನ್ಕೊಂಡ.
Thank you ಚುಚು ಚಾಚಾ. ನನ್ನ ಹತ್ರ ಈಗಾಗ್ಲೇ ತುಂಬಾ ಗೊಂಬೆ ಇದೆ, ಆದ್ರೆ ಕೆಲವು ಹುಡುಗರ ಹತ್ರ ಜಾಸ್ತಿ ಗೊಂಬೆಗಳೇ ಇರ್ಲಿಲ್ಲ. ಅದಕ್ಕೆ ನನ್ನ ಹತ್ರ ಇರೋ ಒಂದಷ್ಟು ಗೊಂಬೆಗಳನ್ನ ಅವ್ರಿಗೂ ಕೊಡ್ತಿದ್ದೀನಿ.
ವಾವ್ ಕಸ್ಲಿ, ತುಂಬಾ ಒಳ್ಳೆ ಕೆಲ್ಸ ಇದು.
ಕಸ್ಲಿ ಮನೆಗ್ ಹೋದ್ಮೇಲೆ ಕೆಲವು ಗೊಂಬೆಗಳನ್ನ ಬ್ಯಾಗಲ್ ತುಂಬಿ ನಿನ್ನೆ ಹೋಗಿದ್ದ ಜಾಗಕ್ಕೆ ತಂದು ಅಲ್ಲಿರೋ ಮಕ್ಳುಗಳಿಗೆ ಕೊಟ್ಟ.
ಇದನ್ನ ನೀನ್ ತಗೋ, ಮತ್ತೆ ಇದು ನಿನ್ಗೆ.
Thank you.
Thank you.
Cussly ಅಪ್ಪ ಅಮ್ಮಂಗೂ ತುಂಬಾ ಖುಷಿ ಆಯ್ತು. ಕಸ್ಲಿಗೂ ಕೂಡ ಇದ್ರಿಂದ ಖುಷಿ ಆಯ್ತು.
Good job Cussly.
ಇವತ್ತು ತುಂಬಾ ಒಳ್ಳೆ ಕೆಲ್ಸ ಮಾಡ್ದೆ ನೀನು.
Thank you ಅಮ್ಮ, thank you ಅಪ್ಪ.
ಅವತ್ತು ಕಸ್ಲಿಗೆ ತಾನು ಅದೃಷ್ಟವಂತ ಅಂತ ಅನ್ನಿಸ್ತು. ಬೇರೆ ಮಕ್ಳ ಹತ್ರ ಇಲ್ದಿರೋ ಎಷ್ಟೋ ವಸ್ತುಗಳು ಅವನ್ ಹತ್ರ ಇದ್ವು. ಅವತ್ತಿಂದ ಅವನು ಎಷ್ಟಿದ್ಯೋ ಅಷ್ಟರಲ್ಲೇ ಖುಷಿಯಾಗಿರ್ಬೇಕಂತ ಡಿಸೈಡ್ ಮಾಡ್ಕೊಂಡ.
ಯೇ!
ಕಸ್ಲಿ ತುಂಬಾ ತುಂಟ ಮತ್ತೆ ಹಠಮಾರಿ ಹುಡ್ಗ. ಅವನಿಗೆ ಏನಾದ್ರೂ ಬೇಕು ಅಂದ್ರೆ ಅವನು ಹಠ ಮಾಡ್ತಿದ್ದ. ಮತ್ತೆ ಪ್ರತಿದಿನ ಹೊಸ ಗೊಂಬೆ ಕೊಡ್ಸು ಅಂತ ಅವ್ರಮ್ಮನ್ನ ಪೀಡಿಸ್ತಾ ಇದ್ದ.
ಅಮ್ಮ, ನನ್ಗ ಗೊಂಬೆ ಬೇಕು, ಪ್ಲೀಸ್ ಅದನ್ನ ಕೊಡ್ಸು ನನ್ಗೆ. ನನ್ಗದು ಬೇಕೇ ಬೇಕು, ನನ್ಗದ್ ಕೊಡ್ಸ್ಲೇಬೇಕು.
ಕಸ್ಲಿಯ ಈ ನಡವಳಿಕೆಯಿಂದ ಅವ್ರಮ್ಮಂಗೆ ತುಂಬಾ ಬೇಜಾರಾಗ್ತಾ ಇತ್ತು. ಅದ್ರಲ್ಲೂ ಕಸ್ಲಿನ ಅಂಗಡಿಗೆ ಕರ್ಕೊಂಡ್ ಹೋದ್ರಂತೂ ಅಮ್ಮ ಏನಾದ್ರೂ ಕೊಡ್ಸೋವರ್ಗೂ ಅವನಲ್ಲಿಂದ ಕದಲ್ತಿರ್ಲಿಲ್ಲ.
ನನ್ಗೆ ಆ ಗೊಂಬೆ ಬೇಕು, ಕೊಡ್ಸೋವರ್ಗೂ ನನ್ ಮನೆಗ್ ಬರೋದಿಲ್ಲ.
ಕಸ್ಲಿ, ಹಂಗೆಲ್ಲ ಮಾತಾಡ್ಬಾರ್ದು ಪುಟ್ಟ, ಎಲ್ರೂ ನಿನ್ನೆ ನೋಡ್ತಾ ಇದ್ದಾರೆ.
ಆ! ಆ!
ಒಂದಿನ ಅವನು ಎಷ್ಟೇ ಹಠ ಮಾಡಿದ್ರೂ ಏನೂ ಕೊಡಿಸ್ಬಾರ್ದು ಅಂತ ಅಮ್ಮ ಡಿಸೈಡ್ ಮಾಡಿದ್ರು.
ನನ್ಗೆ ಆಟಾಡೋಕೆ ಆ ಕಾರ್ ಬೇಕು, ನೀನ್ ಅದನ್ನ ಕೊಡ್ಸೋವರ್ಗೂ ನಾನಿಲ್ಲಿಂದ ಬರೋದಿಲ್ಲ.
ಅದೆಲ್ಲ ಆಗಲ್ಲ ಕಸ್ಲಿ, ನಾನು ನಿನ್ಗೆ ಈ ಗೊಂಬೆ ಕಾರ್ನ ಕೊಡ್ಸಲ್ಲ. ನಿನ್ ಹತ್ರ ಈಗಾಗ್ಲೇ ತುಂಬಾ ಗೊಂಬೆಗಳಿದಾವೆ, ಅವುಗಳ ಜೊತೆನೇ ಆಟ ಆಡಲ್ಲ ನೀನು.
ಆದ್ರೆ ಇದು ಕೆಂಪು ಬಣ್ಣದ ಕಾರು, ಇದನ್ನ ನೀನು ಕೊಡ್ಸ್ಲೇಬೇಕು ಅಮ್ಮ. ನನ್ಗೆ ಆ ರೋಬೋಟ್ ಕೂಡ ಬೇಕು.
ಸಾಧ್ಯನೇ ಇಲ್ಲ ಕಸ್ಲಿ, ನಾನ್ ನಿನ್ಗೆ ಯಾವ ಬೊಂಬೆನೂ ಕೊಡ್ಸಲ್ಲ.
ಆ!
ಮನೆಗ್ ಬಂದ್ಮೇಲೆ ಅಮ್ಮ ಕಸ್ಲಿಗೆ ಅವನ್ ಹತ್ರ ಇರೋ ಗೊಂಬೆಗಳನ್ನೆಲ್ಲ ತೋರ್ಸಿದ್ರು.
ನಿನ್ ಹತ್ರ ಎಷ್ಟೊಂದ್ ಗೊಂಬೆ ಇದಾವೆ ನೋಡು ಕಸ್ಲಿ, ಮತ್ತೆ ಒಂದೇ ಥರದ್ದು ಎಷ್ಟಿವೆ ಅಂತ ನೋಡು. ನೀನು ಇದ್ರ ಜೊತೆನೇ ಸರಿಯಾಗಿ ಆಡೋದಿಲ್ಲ. ಇಷ್ಟೊಂದ್ ಬೊಂಬೆ ಇದ್ಮೇಲೆ ನಿಂಗ್ ಹೊಸ ಗೊಂಬೆ ಯಾಕ್ ಹೇಳು? ಈಗಾಗ್ಲೇ ನಿನಗೆ ಬೇಕಾಗಿರೋದಕ್ಕಿಂತ ಜಾಸ್ತಿ ಗೊಂಬೆ ಇದೆ, ಅವೆಲ್ಲ ಸುಮ್ನೆ ವೇಸ್ಟ್ ಆಗ್ತಾ ಇದಾವೆ.
ಹಾ,
ಆಮೇಲೆ ಕಸ್ಲಿ ಅವರಮ್ಮ ಮನೆ ಪಕ್ಕದಲ್ಲಿ ಆಡ್ತಿದ್ದ ಬೇರೆ ಮಕ್ಕಳನ್ನ ತೋರ್ಸುದ್ರು.
ಆ ಮಕ್ಳನ್ನ ನೋಡು ಕಸ್ಲಿ, ಅವ್ರ್ ಯಾರ್ ಹತ್ರನೂ ಜಾಸ್ತಿ ಗೊಂಬೆಗಳೇ ಇಲ್ಲ. ಅವ್ರನ್ನ ನಮ್ಮನೆಗೆ ಕರ್ಕೊಂಡ್ ಹೋಗಿ ನಿನ್ನ ಎಕ್ಸ್ಟ್ರಾ ಗೊಂಬೆಗಳನ್ನ ಅವ್ರಿಗ್ ಕೊಡೋಣ್ವಾ?
ಒಳ್ಳೆ ಐಡಿಯಾ ಅಮ್ಮ.
ಮತ್ತೆ ಕಸ್ಲಿ ಆ ಮಕ್ಕಳನ್ನ ಮನೆಗ್ ಕರ್ಕೊಂಡ್ ಹೋದ.
ಫ್ರೆಂಡ್ಸ್, ನನ್ನ ಹತ್ರ ಇರೋ ಗೊಂಬೆಗಳನ್ನ ನೀವು ತಗೊಳ್ಳಿ. ನನ್ನ ಹತ್ರ ತುಂಬಾ ಬೊಂಬೆ ಇವೆ. ನಾನವನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ.
ಎಲ್ಲಾ ಮಕ್ಳಿಗೂ ತುಂಬಾನೇ ಖುಷಿಯಾಯ್ತು. ಅವರು ಸ್ವಲ್ಪ ಗೊಂಬೆಗಳನ್ನ ತಗೊಂಡು ಕಸ್ಲಿಗೆ thanks ಹೇಳಿದ್ರು.
ನಿನ್ ಗೊಂಬೆಗಳನ್ನ ನಮ್ ಜೊತೆ ಶೇರ್ ಮಾಡಿದ್ದಕ್ಕೆ thanks ಕಸ್ಲಿ. ಇದಕ್ಕೂ ಮುಂಚೆ ನಾವು ನಮ್ ಜೀವನದಲ್ಲಿ ಇಷ್ಟೊಂದು ಆಟ ಸಾಮಾನು ನೋಡೇ ಇಲ್ಲ. ನೀನ್ ತುಂಬಾ ಒಳ್ಳೆಯವನು ಕಸ್ಲಿ.
ಹೌದು ಕಸ್ಲಿ, thank you. ನೀನ್ ಯಾಕೆ ನಮ್ ಜೊತೆ ಬಂದ್ ಆಡ್ಬಾರ್ದು? ತುಂಬಾ ಮಜಾ ಇರುತ್ತೆ.
ಕಸ್ಲಿಗೆ ತುಂಬಾನೇ ಖುಷಿಯಾಯ್ತು. ಅಮ್ಮ ಅವನ್ ಕೈಲಿ ತುಂಬಾ ಒಳ್ಳೆ ಕೆಲ್ಸ ಮಾಡ್ಸುದ್ರು ಅಂತ ಅವನಿಗೆ ಅನ್ನಿಸ್ತು. ಅವನು ಗೊಂಬೆಗಳನ್ನ ಕೊಟ್ಟಿದ್ರಿಂದ ಬೇರೆ ಎಲ್ಲಾ ಮಕ್ಳಿಗೂ ತುಂಬಾನೇ ಖುಷಿಯಾಯ್ತು. ಅವನು ಬಳಸದೇ ಇಟ್ಟಿದ್ದ ಗೊಂಬೆಗಳಿಂದ ಬೇರೆ ಮಕ್ಕಳಿಗೆ ತುಂಬಾನೇ ಖುಷಿ ಸಿಕ್ತು. ಕಸ್ಲಿ ತುಂಬಾ ತುಂಬಾನೇ ತುಂಟ ಹುಡುಗ. ಅವನಿಗೆ ಒಳ್ಳೆ ಕೆಲ್ಸ ಮಾಡೋದು ಹೇಗೆ ಅಂತಾನೇ ಗೊತ್ತಿರ್ಲಿಲ್ಲ.
ಆಗ ತಾನೇ ನಿದ್ದೆಯಿಂದ ಎದ್ದು ಶಾಲೆಗೆ ಹೋಗಲು ತಯಾರಾಗುತ್ತಿದ್ದಳು. ಅವಳು ಮೆಟ್ಟಿಲಿಳಿದು ಕೆಳಗೆ ಬರುತ್ತಿದ್ದಾಗ ಒಂದು ಸುವಾಸನೆ ಅವಳ ಗಮನ ಸೆಳೆಯಿತು. ಅದನ್ನರಸಿ ಅವಳು ಅಡುಗೆ ಮನೆಗೆ ಹೋದಳು.
ಕಸ್ಲಿಯ ಟೀಚರ್ ಡಾರ್ತಿ ಮಿಸ್. ಅವನು ನೀರ್ ವೇಸ್ಟ್ ಮಾಡೋದನ್ನ ಅವರು ತುಂಬಾ ಸಲ ನೋಡಿದ್ರು. ಮತ್ತೆ ಅವನಿಗೆ ವಾರ್ನ್ ಮಾಡ್ತಾ ಇದ್ರು.
ಕಸ್ಲಿ, ನೀ ಯಾವಾಗ್ಲೂ ನೀರ್ ವೇಸ್ಟ್ ಮಾಡ್ತೀಯ.
ಸೋಪ್ ಹಾಕೊಂಡು ಯಾವಾಗ್ಲೂ ಕೈಯನ್ ಚೆನ್ನಾಗ್ ತೊಳ್ಕೋಬೇಕು. ಆಗ್ಲೇ ಕೈ ಚೆನ್ನಾಗ್ ಕ್ಲೀನ್ ಆಗೋದು. ಡೋರೋತಿ ಮಿಸ್ ಕೂಡ ಕೈಗಳನ್ನ ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳಿದಾರಲ್ವಾ?